ನಮ್ಮ ಬೆಂಗಳೂರು ಉತ್ತರಕ್ಕೆ ಅಭ್ಯರ್ಥಿ ಆಗಬೇಕು ಅನ್ನತಕ್ಕಂಥ ಆಸೆ, ಆಕಾಂಕ್ಷೆಗಳು, ಅಭಿಮಾನಗಳು ಇಲ್ಲಿ ನೋಡಿದ್ರೆ ಬಹಳಷ್ಟು ವಿಶೇಷವಾಗಿ ಕಾಣ್ತಾ ಇರತಕ್ಕಂಥದ್ದು ಇಲ್ಲಿ ಇದೆ. ಬಂಧುಗಳೇ, ಅವರು ಕೂಡ ಬಹಳಷ್ಟು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತರಾಗಿ ಹಲವಾರು ಹುದ್ದೆಗಳನ್ನು ಅನುಭವಿಸಿ ಇವತ್ತು 71 ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಇನ್ನೂ ನೂರಾರು ವರ್ಷಗಳ ಕಾಲ ಅವರು ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಸರ್, ತಾವು ಕೂಡ ಉತ್ತರದ ಲೋಕಸಭಾ ಕ್ಷೇತ್ರದ ಟಿಕೆಟ್ ಪ್ರಬಲ ಆಕಾಂಕ್ಷಿಯಾಗಿದ್ರಿ. ಇವನ್ ಸದಾನಂದ ಗೌಡರು ಆಗಿದ್ರು. ತಮ್ಮಿಬ್ಬರಿಗೂ ಮಿಸ್ ಆಗಿ ಈಗ ಮೂರನೇ ಟಿಕೆಟ್ ಮೇಲೆ.
ನಾವು ಹೇಳೋದಿಷ್ಟೇ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಸದಾನಂದ ಗೌಡರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥವ್ರು, ಅವರಿಗೆ ಅವಕಾಶ ಕೊಟ್ಟಿದ್ದು, 2 ಬಾರಿ ಅವಕಾಶ ಕೊಟ್ಟಿದ್ದರು. ಮತ್ತೊಮ್ಮೆ ಅವರೇ ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆದರೆ ನಮಗೇನು ಅಭ್ಯಂತರ ಇಲ್ಲ. ಇಲ್ಲಿ ನೂರಾರು ಜನ ಕಾರ್ಯಕರ್ತರು ಭಾಳಷ್ಟು ವರ್ಷಗಳಿಂದ, ಸುಮಾರು 30-40 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ದಾರೆ. ಇವ್ರಿಗೆ ಯಾರಾದ್ರೂ ಒಬ್ರಿಗೆ ಅವಕಾಶ ಕೊಡ್ಬೋದಾಗಿತ್ತು. ಅವ್ರಿಗೆ ನಮ್ಮ ಲೋಕಲ್ನಲ್ಲಿ ಯಾರಿಗಾದ್ರೂ ಒಬ್ರಿಗೆ ಅವಕಾಶ ಕೊಟ್ಟಿದ್ರೆ ಯಾರಿಗೂ ಕೂಡ ಬೇಜಾರಾಗ್ತಾ ಇರಲಿಲ್ಲ. ಇವತ್ತು ಮತ್ತೊಮ್ಮೆ ಹೊರಗಡೆಯಿಂದ ಬಂದು ಇಲ್ಲಿ ಕ್ಷೇತ್ರದ ಅಭ್ಯರ್ಥಿ ಹಾಕಿರೋದು ಯಾರಿಗೂ ಕೂಡ ಸಮಾಧಾನ ತರತಕ್ಕಂಥ ಕೆಲಸ ಅಲ್ಲ. ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಹೊರಗಡೆ ಬೇರೆ ಥರ ನೋಡ್ಸೋದು ಆದರೂ ಕೂಡ ಒಳಗಡೆ ಭಾಳಷ್ಟು ಜನಕ್ಕೆ ಬೇಜಾರಾಗಿದೆ. ನಾವು ಕೂಡ 40 ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡಿ ಇವತ್ತು ನಾವು ಕೂಡ ಎಲ್ಲರೂ ಕೂಡ ಬಯಸ್ತಾ ಇದ್ದು, ನಾವು ಕೂಡ ನಮ್ಗೆ ಅಭ್ಯರ್ಥಿ ಆಗಬೇಕು ಅನ್ನತಕ್ಕಂಥ ಆಸೆ ನಮಗೂ ಕೂಡ ಇತ್ತು. ನಮ್ಗಾಗದೇ ಇದ್ರೆ ಸನ್ಮಾನ್ಯ ಸದಾನಂದ ಗೌಡರು ಕೂಡ ಮುಂದುವರಿಸಲಿ ಅನ್ನತಕ್ಕಂಥ ಕೂಡ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲರ ಆಕಾಂಕ್ಷೆಗಳು ಏನಿದ್ವು ಅವರೆಲ್ಲರೂ ಕೂಡ ಬಯಸ್ತಾ ಇದ್ದು. ಇವತ್ತು ಬೇರೆ ಬೇರೆಯಿಂದ ಬಂದು ಇವತ್ತು ಏನು ಉಡುಪಿ ಕ್ಷೇತ್ರದಿಂದ ಅಲ್ಲಿ ರಿಜೆಕ್ಟ್ ಆಗಿರತಕ್ಕಂಥ, ಏನು ಅಲ್ಲಿ ಎಲ್ಲರೂ ಕೂಡ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳ್ತಾ ಇದ್ದಕ್ಕಂಥ ವ್ಯಕ್ತಿನ ಇವತ್ತು ಇಲ್ಲಿ ತಾಂಬಂದು ಹಾಕಿರತಕ್ಕಂಥದ್ದು ಶೋಭೆ ತರತಕ್ಕಂಥದ್ದಲ್ಲ.
ಬಂದೆ ಬಂದೆ ಅಲ್ಲೇ ಇರಿ, ಅಲ್ಲೇ ಇರಿ, ಬಂದೆ ಬಂದೆ. ಹಾಂ, ಬಂದೆ.
ಯಾರಿಗೂ ಕೂಡ ಸಮಾಧಾನ ಇಲ್ಲದೆ ಇರತಕ್ಕಂಥ ಅಭ್ಯರ್ಥಿನ ಇಲ್ಲಿ ಹಾಕಿರತಕ್ಕಂಥದ್ದು ಭಾಳಷ್ಟು ಜನ ನಮ್ಮ ಕಾರ್ಯಕರ್ತರಿಗೆ ಅಸಮಾಧಾನ ತಂದಿರತಕ್ಕಂಥದ್ದು. ನನಗೂ ಕೂಡ ಅಸಮಾಧಾನ ಇದೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನಮ್ಮ ಲೋಕಲ್ನವ್ರಿಗೆ ಯಾರಿಗಾದ್ರೂ ಕೊಡಿ, ನಾವು ಕೆಲಸ ಮಾಡ್ತೀವಿ.
ಅಲ್ಲಿ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಅಲ್ಲಿ ಕೆಲಸ ಮಾಡದೆ, ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡದೇ ಇರತಕ್ಕಂಥದ್ದು, ಈ ಹಿಂದೆ ಯಶವಂತಪುರ ಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೇ ಇರತಕ್ಕಂಥದ್ದು, ಅಲ್ಲಿನ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಅವರವರಲ್ಲೇ ವೈಮನಸ್ಸು ತಂದಿರತಕ್ಕಂಥದ್ದು ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ಉಡುಪಿ ಚಿಕ್ಕಮಂಗ್ಳೂರಲ್ಲೂ ಕೂಡ ಅದೇ ಕೆಲಸನೇ ಮಾಡಿರೋದು. ಈ ಬರುವಂಥ ದಿವಸಗಳಲ್ಲಿ ಇಲ್ಲೂ ಕೂಡ ಅದೇ ಕೆಲಸನೇ ಮಾಡಲಿಕ್ಕೆ ಅವರು ಬಂದಿದ್ದಾರೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಯಾವುದೇ ಟಿಕೆಟ್ನ ಫೈನಲ್ ಮಾಡಿ
ಅಸಮಾಧಾನ ಇದೆ. ಹಾಗಾಗಿ ಈ ಕ್ಷೇತ್ರದ ಅಭ್ಯರ್ಥಿನ ಬದಲಾವಣೆ ಮಾಡೋದು ಸೂಕ್ತ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಜಿಲ್ಲಾ ಕಮಿಟಿಗಳಲ್ಲಿ ಮೀಟಿಂಗ್ ಮಾಡಿ ಆ ಕ್ಷೇತ್ರದಲ್ಲಿರತಕ್ಕಂಥವ್ರನ್ನೇ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಿ ಎಲ್ಲರೂ ಕೂಡ ಸಭೆಯಲ್ಲಿ ಕರೆದು ಇದರಲ್ಲಿ ಯಾರು ಸೂಕ್ತ ಅನ್ನತಕ್ಕಂಥ ಮಾಹಿತಿಯನ್ನು ಕೂಡ ತೆಗೆದುಕೊಂಡು ಹೋದರು. ಆ ತೆಗೆದುಕೊಂಡು ಹೋದ ನಂತರ ಆ ಮಾಹಿತಿಯಲ್ಲಿ ಇರತಕ್ಕಂಥವ್ರು, ಏನ ಹೆಸರಿರ್ತಕ್ಕಂಥವ್ರು ಯಾರನ್ನು ಕೂಡ ಘೋಷಣೆ ಮಾಡದೆ ಇವತ್ತು ಬೇರೆ ಬೇರೆಯವ್ರನ್ನ ಭಾಳ ಇನ್ಫ್ಲೂಯೆನ್ಸಿವ್ ಅಂತ ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮಲ್ಲಿ ಕಾರ್ಯಕರ್ತರು ಭಾಳಷ್ಟು ವರ್ಷಗಳಿಂದ ದುಡಿತಾನೆ ಇರ್ತಾರೆ, ಅವ್ರಿಗೆ ಅವಕಾಶನೇ ಸಿಗಲ್ಲ. ಅವ್ರು ಏನಕ್ಕೋಸ್ಕರ ಪಾರ್ಟಿ ಒಳಗೆ ದುಡಿಬೇಕು? ಇವತ್ತು ನಮ್ಮ ದೇಶಕ್ಕೆ ಮೋದಿಯವರು ಬೇಕು ಅನ್ನತಕ್ಕಂಥ ಆಸೆ ಎಲ್ಲರಿಗೂ ಇದೆ. ಆದರೆ ಈ ಥರ ಅಸಮಾಧಾನವಾಗಿ ಇರತಕ್ಕಂಥವ್ರು ಕಾರ್ಯಕರ್ತರು ಯಾರು ಕೂಡ ಇದನ್ನ ಸಹಿಸೋದಕ್ಕೆ ಸಾಧ್ಯವಿಲ್ಲ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.